ನೀವು ಅಮರರಾಗಲು ಬಯಸುವಿರಾ? ಊಹಿಸಿಕೊಳ್ಳಿ, ನಿಮ್ಮ ಅಂಕಲ್ ಮನೆಯ ಹಳೆಯ ಹಟ್ಟದಲ್ಲಿ ಕ್ಲೀನ್ ಮಾಡುವಾಗ ನಿಮಗೊಂದು ಪೆಟ್ಟಿಗೆ ಸಿಗುತ್ತದೆ. ಅದರಲ್ಲಿ ಒಂದು ಮ್ಯಾಜಿಕ್ ಪೋಷನ್ ಇದೆ, ಅಂದರೆ ಒಂದು ಅದ್ಭುತವಾದ ಮದ್ದು ಇದೆ. ಇದನ್ನು ಕುಡಿದರೆ ನಿಮಗೆ ಸಾವೇ ಬರುವುದಿಲ್ಲ, ನಿಮಗೆ ವಯಸ್ಸಾಗುವುದಿಲ್ಲ, ಈಗ ಹೇಗಿದ್ದೀರೋ ಹಾಗೆಯೇ ಇರುತ್ತೀರಿ, ಯಾವುದೇ ರೋಗ ಬರುವುದಿಲ್ಲ, ಆಕ್ಸಿಡೆಂಟ್ ಆದರೂ ಕೂಡ ನೀವು ಸಾಯುವುದಿಲ್ಲ. ಮುಖ್ಯವಾಗಿ ಒಮ್ಮೆ ಕುಡಿದರೆ ಮತ್ತೆ ವಾಪಸ್ಸು ಸಾಮಾನ್ಯ ಮನುಷ್ಯರಾಗಲು ಸಾಧ್ಯವಿಲ್ಲ, ಸಂಪೂರ್ಣವಾಗಿ ಅಮರರಾಗಿರುತ್ತೀರಾ. ಈ ಪ್ರಪಂಚದ ಅಂತ್ಯದವರೆಗೂ ನೀವು ಬದುಕಿರಲೇಬೇಕು. ಈಗ ಪ್ರಶ್ನೆ, ನೀವು ಅದನ್ನು ಕುಡಿಯುತ್ತೀರಾ? ಕುಡಿದರೆ ಆಗುವ ಲಾಭಗಳೇನು ಅಂತ. ಸಾಮಾನ್ಯವಾಗಿ ನಮಗೆ ಸಾವಿನ ಭಯವಿರುತ್ತದೆ. ನಾವು ಗಾಡಿ ಓಡಿಸುವಾಗ ಹೆಲ್ಮೆಟ್ ಹಾಕುತ್ತೇವೆ, ಆರೋಗ್ಯ ಕಾಪಾಡಿಕೊಳ್ಳುತ್ತೇವೆ, ರಿಸ್ಕ್ ತೆಗೆದುಕೊಳ್ಳಲು ಹೆದರುತ್ತೇವೆ. ಕಾರಣ ನಮ್ಮ ಜೀವನ ಚಿಕ್ಕದು ಅಂತ. ಆದರೆ ನೀವು ಇಮ್ಮೋರ್ಟಲ್ ಆದರೆ, ಅಮರರಾದರೆ ನೀವು ಎಷ್ಟು ಬೇಕಾದರೂ ರಿಸ್ಕ್ ತೆಗೆದುಕೊಳ್ಳಬಹುದು. ನಿಮಗೆ ಸಮಯವಿಲ್ಲ ಎಂಬ ಮಾತೇ ಇರುವುದಿಲ್ಲ. ನೀವು ಜಗತ್ತಿನ ಎಲ್ಲ ಮೂಲೆಗಳನ್ನು ನೋಡಬಹುದು, ಯಾವುದೇ ಭಯವಿಲ್ಲದೆ ಜೀವನವನ್ನು ಸಂಪೂರ್ಣವಾಗಿ ಎಂಜಾಯ್ ಮಾಡಬಹುದು. ಆದರೆ ಸಮಸ್ಯೆ ಎಲ್ಲಿದೆ? The problem of boredom. British ತತ್ವಜ್ಞಾನಿ ಬರ್ನಾರ್ಡ್ ವಿಲಿಯಮ್ಸ್ ರವರ ಪ್ರಕಾರ ಅಮರತ್ವ ಎನ್ನುವುದು ಒಂದು ಶಾಪವಿದ್ದಂತೆ. ಯಾಕೆ ಗೊತ್ತಾ? The boredom factor. ನಿಮಗೆ ಇಷ್ಟವಾದಂಥ ಚಾಕ್ಲೇಟ್ ಟ್ರಫಲ್ ಅನ್ನೇ ತೆಗೆದುಕೊಳ್ಳಿ. ಮೊದಲ ಬಾರಿ ತಿಂದಾಗ ವಾವ್ ಸೂಪರ್ ಎನಿಸುತ್ತೆ. ಹದಿನಾರನೇ ಬಾರಿ ತಿಂದಾಗ ಪರವಾಗಿಲ್ಲ ಅನ್ಸುತ್ತೆ. ಆದರೆ ಅದನ್ನೇ ಲಕ್ಷಾಂತರ ವರ್ಷಗಳ ಕಾಲ ಪ್ರತಿದಿನ ತಿನ್ನಬೇಕಾದರೆ ನಿಮಗೆ ಜಿಗುಪ್ಸೆ ಬಂದು ವಾಕರಿಕೆ ಬರಬಹುದು. ಜೀವನದಲ್ಲಿ ನಾವು ಮಾಡುವ ಕೆಲಸಗಳು ಇದೇ ರೀತಿ. ಅದೇ ಕೆಲಸ, ಅದೇ ಹವ್ಯಾಸಗಳನ್ನು ಯುಗಾಂತರಗಳ ಕಾಲ ಮಾಡಿದರೆ ಜೀವನವು ಒಂದು ರೀತಿ ಮನಟನಸ್ ಆಗಿಬಿಡುತ್ತೆ. ಬದುಕಿನಲ್ಲಿ ಥ್ರಿಲ್ ಇರುವುದಿಲ್ಲ. ಆದರೆ ಇಲ್ಲಿ ಬೋರ್ ಆಗಲ್ಲ ಎನ್ನುವವರ ವಾದಗಳೇನು? The counter argument. ಇನ್ನೊಬ್ಬ ಫಿಲಾಸಫರ್ ಜಾನ್ ಮಾರ್ಟಿನ್ ಫಿಶರ್ ಹೇಳುವ ಪ್ರಕಾರ ಜೀವನ ಬೋರ್ ಆಗಲ್ಲ. ಅವರು ಕೊಡುವ ಕಾರಣಗಳು ಇಲ್ಲಿವೆ. ಅಂದರೆ ಸಿಂಪಲ್ ಪ್ಲೆಜರ್ಸ್. ಕೆಲವು ವಿಷಯಗಳು ಎಷ್ಟೇ ಸಲ ಮಾಡಿದರೂ ಕೂಡ ಬೇಜಾರಾಗಲ್ಲ. ಉದಾಹರಣೆಗೆ ಸುಂದರವಾದ ಸೂರ್ಯಾಸ್ತ ಸಾವಿರ ವರ್ಷಗಳಾದರೂ ಕೂಡ ಸುಂದರವಾಗಿಯೇ ಇರುತ್ತೆ. Forgetting is good. ಹೌದು, ಮನುಷ್ಯರಾದಂಥ ನಮಗೆ ಮರೆಯುವಂಥ ಗುಣವಿದೆ. ನೀವು ಒಂದು ಸಿನಿಮಾವನ್ನು ಈಗ ನೋಡಿ ಐನೂರು ವರ್ಷಗಳ ನಂತರ ಮತ್ತೆ ನೋಡಿದರೆ ಅದು ನಿಮಗೆ ಹೊಸದಾಗಿಯೇ ಕಾಣುತ್ತದೆ. ಆ ಮರೆವು ಅಮರತ್ವದಲ್ಲಿ ಸಹಾಯಕ್ಕೆ ಬರುತ್ತೆ. Endless goals. ನೀವು ಜಗತ್ತಿನ ಎಲ್ಲ ಪುಸ್ತಕಗಳನ್ನು ಓದಬೇಕು ಅಂದುಕೊಂಡರೂ ಕೂಡ ದಿನ ಯಾವುದಾದರೂ ಹೊಸ ಹೊಸ ಪುಸ್ತಕಗಳು ಬರುತ್ತಲೇ ಇರ್ತವೆ. ಒಬ್ಬ ಸಂಗೀತಗಾರನಾಗಿ ಎಲ್ಲ ವಾದ್ಯಗಳನ್ನು ಕಲಿಯುತ್ತೇನೆ ಎಂದರೂ ಕೂಡ ಹೊಸ ಹೊಸ ವಾದ್ಯಗಳ ಆವಿಷ್ಕಾರವಾಗುತ್ತಲೇ ಇರುತ್ತೆ. ಹಾಗಾಗಿ ಕಲಿಯಲು ಯಾವಾಗಲೂ ಏನಾದರೂ ಇದ್ದೇ ಇರುತ್ತೆ. ವ್ಯಕ್ತಿತ್ವ ಬದಲಾವಣೆ. ನೀವು ಬೋರ್ ಆಗಬಾರದು ಎಂದು ಆಗಾಗ ನಿಮ್ಮ ಕರಿಯರನ್ನು ಬದಲಾಯಿಸುತ್ತೀರಾ ಅಂದುಕೊಳ್ಳಿ. ಮೊದಲ ನೂರು ವರ್ಷ ನೀವು ಪೇಂಟರ್ ಆಗಿರುತ್ತೀರಿ, ಮುಂದಿನ ನೂರು ವರ್ಷ ಆಸ್ಟ್ರೋನಟ್ ಆಗಿರುತ್ತೀರಿ, ಆಮೇಲೆ ರೈತನಾಗುತ್ತೀರಿ. ಆದರೆ ಇದಕ್ಕೆ ತದ್ವಿರುದ್ಧವಾಗಿ ವಿಲಿಯಮ್ಸ್ ಮತ್ತೆ ಕೇಳುವ ಪ್ರಶ್ನೆ ಏನೆಂದರೆ, ಹೀಗೆ ಸಂಪೂರ್ಣವಾಗಿ ಬದಲಾಗುತ್ತಾ ಹೋದರೆ ಕೊನೆಗೆ ಉಳಿಯುವ ವ್ಯಕ್ತಿ ನೀವೇನಾ ಅಂತ. ನಿಮ್ಮ ಹಳೆಯ ಮೌಲ್ಯಗಳು, ಆಸೆಗಳು ಮತ್ತು ನೆನಪುಗಳು ಬದಲಾದರೆ ಅದು ನೀವು ಸತ್ತು ಬೇರೆ ಯಾರೋ ಹುಟ್ಟಿದ ಹಾಗೆ ಅಲ್ವಾ? ನಿಮ್ಮದೇ ಆದ ಸ್ಥಿರವಾದ ವ್ಯಕ್ತಿತ್ವ ಇಲ್ಲದಿದ್ದರೆ ಬದುಕಿ ಏನು ಪ್ರಯೋಜನ?
ಸಮಯದ ಮಿತಿ ಮತ್ತು ಜೀವನದ ಮೌಲ್ಯ, ಮೀನಿಂಗ್ ಆಫ್ ಲೈಫ್. ಹೌದು, ತತ್ವಜ್ಞಾನಿ ಸ್ಯಾಮ್ಯುಯಲ್ ಸ್ಕ್ಯಾಫ್ಲರ್ ಅವರು ಬಹಳ ಮುಖ್ಯವಾದ ವಿಷಯವನ್ನು ಇಲ್ಲಿ ಹೇಳ್ತಾರೆ. ನಮಗೆ ಯಾವುದಾದರೂ ವಸ್ತುವಿನ ಮೇಲೆ ಬೆಲೆ ಬರುವುದು ಅದು ಸೀಮಿತವಾಗಿದ್ದಾಗ ಮಾತ್ರ. ಹೌದು, ಚಿನ್ನಕ್ಕೆ ಬೆಲೆ ಇದೆ, ಏಕೆಂದರೆ ಅದು ಕಡಿಮೆ ಸಿಗುತ್ತದೆ. ಅದೇ ರೀತಿ ನಮ್ಮ ಜೀವನಕ್ಕೆ ಬೆಲೆ ಇದೆ, ಏಕೆಂದರೆ ನಮಗೆ ಸಮಯ ಕಡಿಮೆ ಇದೆ. ನಾನು ಎಂದಾದರೂ ಸಾಯಲೇಬೇಕು ಎಂಬ ಸತ್ಯ ನಮಗೆ ಗೊತ್ತಿರುವ ಕಾರಣಕ್ಕಾಗಿಯೇ ನಾವು ನಮ್ಮ ಸಂಬಂಧಗಳಿಗೆ, ಕೆಲಸಗಳಿಗೆ ಮತ್ತು ಸಮಯಕ್ಕೆ ಬೆಲೆ ಕೊಡುತ್ತೇವೆ. ಇನ್ನು ಸಾವೇ ಇಲ್ಲ ಅಂದ ಮೇಲೆ ಇವತ್ತು ಈ ಕೆಲಸ ಮಾಡಲೇಬೇಕು ಎಂಬ ಅರ್ಜೆನ್ಸಿ ಕೂಡ ಇರುವುದಿಲ್ಲ. ಹಾಗಾಗಿ ಜೀವನದ ಅರ್ಥವೇ ಕಳೆದು ಹೋಗಬಹುದು. ಕೊನೆಯದಾಗಿ ಹೇಳುವುದಾದರೆ, ಒಂದು ಕಡೆ ಶತಮಾನಗಳ ಕಾಲ ಪ್ರೀತಿಸುವುದು, ಕಲಿಯುವುದು, ಚಾಕ್ಲೇಟ್ ತಿನ್ನುವುದು ಚೆನ್ನಾಗಿ ಕಾಣುತ್ತದೆ ನಿಜ. ಆದರೆ ಇನ್ನೊಂದು ಕಡೆ ಸಾವಿಲ್ಲದ ಜೀವನವು ಅರ್ಥಹೀನ ಮತ್ತು ಬೋರಿಂಗ್ ಆಗುವ ಸಾಧ್ಯತೆ ಇದೆ. ಪರಿಸ್ಥಿತಿ ಈಗಿರುವಾಗ ನಿಮ್ಮ ಅಂಕಲ್ ಕೊಟ್ಟಂತ ಆ ಬಾಟಲನ್ನು ಓಪನ್ ಮಾಡಿ ನೀವು ಆ ಪೋಷನ್ ಅನ್ನ ಕುಡಿಯುತ್ತೀರಾ? ಈ ಫಿಲಾಸಫಿ ನಿಮಗೆ ಸಮಯದ ಮಿತಿ ಬಗ್ಗೆ ಹೇಳುತ್ತೆ. ಅಂದರೆ ನಾವು ಎಷ್ಟು ವರ್ಷ ಬದುಕುತ್ತೇವೆ ಎನ್ನುವುದಕ್ಕಿಂತ ನಮಗಿರುವಂಥ ಸೀಮಿತ ಸಮಯದಲ್ಲಿ ಎಷ್ಟು ಅದ್ಭುತವಾಗಿ ಬದುಕುತ್ತೇವೆ ಮತ್ತು ಸಾಧಿಸುತ್ತೇವೆ ಎನ್ನುವುದು ಜೀವನದ ನಿಜವಾದ ಗೆಲುವು.